ಗಂಗಾವತಿ ಕಂಪ್ಲಿ ಸೇತುವೆ ಮೇಲೆ ಪಾದಾಚಾರಿಗಳ ಸಂಚಾರಕ್ಕೆ ಅನೂಕೂಲ, ವಾಹನ ಸಂಚಾರ ನಿಷೇಧಿಸಿದ ಲೋಕೋಪಯೋಗಿ ಇಲಾಖೆ. ಮಲೆನಾಡು ಪ್ರದೇಶಗಳಲ್ಲಿ ಎಡೆಬಿಡದೆ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಹಳ್ಳ ಕೊಳ್ಳಗಳೆಲ್ಲ ಭರ್ತಿಯಾಗಿದ್ದಾವೆ. ಈ ಮಳೆಯಿಂದಾಗಿ ತುಂಗಭದ್ರಾ ಜಲಾಶಯ ಕೂಡ ತುಂಬಲು 2-3 ಅಡಿ ಇರುವಾಗ ಜಲಾಶಯದಿಂದ ನೀರನ್ನು ಹೊರಬಿಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗಂಗಾವತಿಯಿಂದ ಕಂಪ್ಲಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿತ್ತು. ಹಿಂದಿನ 20 ದಿನಗಳ ಕಾಲ ನೀರು ಸೇತುವೆ ಮೇಲೆ ಹರಿತಾ ಇರುವುದರಿಂದ ಜನಗಳ ಸಂಚಾರ, ವಾಹನ ಸಂಚಾರಕ್ಕೆ ನಿಷೇಧ ಮಾಡಲಾಗಿತ್ತು. ಸೇತುವೆ ತುಂಬಿ ಹರಿತಾ ಇರುವುದರಿಂದ ಸಾರ್ವಜನಿಕರು ನದಿ ಪಾತ್ರದತ್ತ ಸುಳಿಯದಂತೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಇಲಾಖೆಯ ಸಿಬ್ಬಂದಿಯನ್ನ ನಿಯೋಜಿಸಿ ಹಗಲಿರುಳು ಶ್ರಮದಾನ ವಹಿಸಿತ್ತು. ಆದರೆ 2-3 ದಿನಗಳಿಂದ ನೀರಿನ ಹರಿವು ಕಡಿಮೆ ಆಗಿದ್ದು, ಸೇತುವೆಯ ಕೆಳಮಟ್ಟದಲ್ಲಿ ನೀರು ಹರಿತಾ ಇರುವುದರಿಂದ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಸೇತುವೆಯನ್ನು ಪರಿಶೀಲಿಸಿ ಪಾದಾಚಾರಿಗಳಿಗೆ ಅನುಕೂಲ ಕಲ್ಪಿಸಿಕೊಟ್ರು. ಆದರೆ ವಾಹನಗಳ ಸಂಚಾರವನ್ನು ಇನ್ನೂ ಕೂಡ ನಿಷೇಧ ಮಾಡಲಾಗಿದೆ. ವರದಿ ಪಂಚಯ್ಯ ಹಿರೇಮಠ್.
ಬರ್ತ ದಮ್ಮತ್ತೆ ಬಿಟ್ಟ ದಿನ ಗಾಡಿ ಮೇಲೆ ಅಡ್ಡಾಡಿ ಬಿಟ್ಟಿವಲ್ಲ. ಹ್ಞೂ ರೀ. ಬಡಿಗಲ್ಲ.
ಎಲ್ಲಿ ಆ ಕಡೆ ಈ ಕಡೆ ಗಂಗ.
ಜಂತಕಲ್ ಮಾಡಿದ್ದೆ.
ಎರಡು ತಗಾರ.